news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka 1. ಈ ದಿನದ ದೇವನಹಳ್ಳಿ ತಾಲೂಕು ಅವತಿ ನ್ಯೂಸ್. ನವೋದಯ ಕಾನ್ವೆಂಟ್ ಪ್ರೌಢಶಾಲೆಯ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ನೂತನ ಶಾಲಾ ಕಟ್ಟಡದ ಉದ್ಘಾಟನೆ ನಡೆದ ಸುದ್ದಿ ನಿಮ್ಮ news Karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಅವತಿ ಗ್ರಾಮದ ನವೋದಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ದಿನಾಂಕ 23-2-2025ರ ಭಾನುವಾರ ಶಾಲಾ ಆವರಣದಲ್ಲಿ ನವೋದಯ ಕಾನ್ವೆಂಟ್ ಪ್ರೌಢಶಾಲೆಯ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ನೂತನ ಶಾಲಾ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರ ಹಣಕಾಸು ಆಯೋಗದ ಅಧ್ಯಕ್ಷರು ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಮಾಜಿ ಸಂಸದರಾದ ಸಿ ನಾರಾಯಣಸ್ವಾಮಿರವರು, ವಕೀಲರು ಹಾಗೂ ಟ್ರಸ್ಟಿಗಳಾದ ಅವತಿ ಗ್ರಾಮದ ಡಿ ವೆಂಕಟೇಶ್, ಬಯಪ ಅಧ್ಯಕ್ಷರಾದ ಶಾಂತಕುಮಾರ್, ವಿಜ್ಞಾನಿಗಳಾದ ಅವಿನಾಶ್ ಬಿಎಸ್, ದೇವನಹಳ್ಳಿ ತಾಲೂಕಿನ ಅವತಿ ನವೋದಯ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಎನ್ಆರ್ ಪ್ರಕಾಶ್ ರವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಬೆಂಗಳೂರು ದಾನಿಗಳಾದ ಶ್ರೀಮತಿ ಲಕ್ಷ್ಮೀ ಪರಾಂದಾಮನ್, ನಿವೃತ್ತಿ ಎಚ್ಎಂಟಿ ಮಹಾಪ್ರಬಂಧಕರಾದ ಎನ್ಡಿ ವೀರಣ್ಣಗೌಡರವರು, ಟ್ರಸ್ಟಿ ಹಾಗೂ ನಿವೃತ್ತ ಯೋಜನಾಧಿಕಾರಿಗಳಾದ ಕೆಎಚ್ ರಾಮಾನುಜರವರು, ಅವತಿ ನವೋದಯ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಎನ್ ನಾರಾಯಣಸ್ವಾಮಿ, ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುಧಾ ವಿಎನ್, ದೇವನಹಳ್ಳಿ ತಾಲೂಕು ಅವತಿ ನವೋದಯ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ ಅವತಿ ನವೋದಯ ಕಾನ್ವೆಂಟ್ ಪ್ರೌಢಶಾಲೆ ಹಾಜರಿದ್ದು, ನವೋದಯ ಕಾನ್ವೆಂಟ್ ಪ್ರೌಢಶಾಲೆಯ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ನೂತನ ಶಾಲಾ ಕಟ್ಟಡದ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನ ಶಾಲಾ ಹೆಣ್ಣು ಮಕ್ಕಳು ತಲೆ ಮೇಲೆ ಕಳಸಗಳನ್ನು ಹೊತ್ತು ನಾದ ಸ್ವರದೊಂದಿಗೆ ಬರಮಾಡಿಕೊಂಡರು. ನಂತರ ಸಂಜೆ ನಡೆಯುವ ಕಾರ್ಯಕ್ರಮಕ್ಕೆ ಸಹ ಜ್ಯೋತಿ ಬೆಳಗಿಸುವ ಮೂಲಕ ಶಾಲಾ ವಾರ್ಷಿಕೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಿದರು. ಶಾಲಾ ಮಕ್ಕಳಿಂದ ಅದ್ಭುತವಾಗಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. ಇದೇ ಸಂದರ್ಭದಲ್ಲಿ ಅವತಿ ನವೋದಯ ಕಾನ್ವೆಂಟ್ ಪ್ರೌಢಶಾಲಾ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುಧಾರ್ ಅವರು ಮಾತನಾಡಿದರು. ಅವತಿ ನವೋದಯ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಎನ್ ನಾರಾಯಣಸ್ವಾಮಿರವರು ಮಾತನಾಡಿದರು.
ಅಲ್ಲಿ ಸ್ಟಾರ್ಟ್ ಆಯ್ತಂತೆ. ಆಮೇಲೆ ನಾನು 2000ನೇ ಇಸ್ವಿಯಲ್ಲಿ ಮದುವೆ ಆಯಿತು. ನಾನು ಸ್ಕೂಲಿಗೆ ಬಂದಿದ್ದು 2004ರಲ್ಲಿ. ಸೊ ಅಲ್ಲಿಂದ ಇಷ್ಟು ಇಂಪ್ರೂವ್ ಮಾಡಿದ್ದೀವಿ. ಇನ್ನೂ ಚೆನ್ನಾಗಿ ಆಗಬೇಕು, ಕಾಲೇಜೆಲ್ಲ ಮಾಡಬೇಕು ಅಂತ ನಮ್ಮ ಮ್ಯಾನೇಜ್ಮೆಂಟ್ ಅವರೆಲ್ಲ ತುಂಬ ಪ್ರೆಷರ್ ಹಾಕ್ತಿದ್ದಾರೆ. ನಮ್ಮೂರ ಮಕ್ಕಳಿಗೆ ಇಲ್ಲೇ ಕಾಲೇಜ್ ಆಗಬೇಕು, ಇಲ್ಲೇ ಮಾಡಿ ಅಂತ. ಸೊ ಅದು ಮಾಡೋ ಪ್ರಯತ್ನ ಮಾಡ್ತೀವಿ ಸರ್.
ಅಲ್ಲ, ಈಗ ಎಷ್ಟರಿಂದ ಸ್ಟ್ರೆಂತ್ ಇದೆ?
ಈಗ 450 ಜನ ಇಲ್ಲಿದ್ದಾರೆ ಸರ್ ಮಕ್ಕಳು.
LKG?
ಹ್ಞೂ, LKGಯಿಂದ 10ನೇ ಕ್ಲಾಸ್ವರೆಗೂ 450 ಜನ ಮಕ್ಕಳು ಇಲ್ಲಿದ್ದಾರೆ, ಓದ್ತಿದ್ದಾರೆ. ಸೊ ನಮ್ಗೆ ಬಿಲ್ಡಿಂಗ್ ಶಾರ್ಟೇಜ್ ಇತ್ತು, ಈಗ ಚೆನ್ನಾಗಿ ಮಾಡಿದ್ದೀವಿ. ಮೋಸ್ಟ್ಲಿ ಸ್ಟ್ರೆಂತ್ ಎಲ್ಲ ಇಂಪ್ರೂವ್ ಆಗ್ಬೋದು ಅಂದ್ಕೊಂಡು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ. ಸೊ ಯಾವಾಗಲೂ SSLCಯಲ್ಲಿ 100% ರಿಸಲ್ಟ್ ಬರುತ್ತೆ. ಮಕ್ಕಳೆಲ್ಲ 95% ಎಬೋವ್ ಸ್ಕೋರ್ ಮಾಡ್ತಾರೆ. ಸೊ ಇದೆಲ್ಲ ಮಾಡ್ತಾಯಿದ್ದೀವಿ ಸರ್ ನಾವು.
ವ್ಯಾನ್ ಬ್ಯಾಚ್ ಎಷ್ಟು ಬಿಟ್ಟಿದ್ದೀರಿ?
2 ವ್ಯಾನ್ ಇದೆ. ಸೊ ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾರೆ.
ನಿಮ್ಮ ಹೆಸರು ಮೇಡಮ್?
ಕಾಂಪಿಟೇಷನ್ ತುಂಬ ಇದೆ ಸರ್ ಇಲ್ಲಿ.
ಹೌದು ಹೌದು ಹೌದು.
ಇಲ್ಲೇ ಒಂದು ಪ್ರೈವೇಟ್ ಸ್ಕೂಲ್ ಇದೆ, ಪಕ್ಕದಲ್ಲಿ ಅನಂತ ಇದೆ, ತುಂಬ ಕಾಂಪಿಟೇಷನ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ. ಸೊ ಅದನ್ನೆಲ್ಲ ಮೀರಿ ನಾವು ಹೊರಗಡೆ ಬರಬೇಕಂದ್ರೆ ವೆರೈಟಿ ಇರಲೇಬೇಕು.
ತಮ್ಮ ಹೆಸರು ಮೇಡಮ್?
ಸರ್, ನಾನು ಸುಧಾ ಅಂತ.
ಏನಾಗಿದೆ?
ನಾನಿಲ್ಲಿ HM ಆಗಿದ್ದೀನಿ ಸರ್.
1988ರಲ್ಲಿ ಪ್ರಾರಂಭ ಆಯಿತು. ಒಂದು ಡೈರಿ ಬಿಲ್ಡಿಂಗಲ್ಲಿ ಒಂದು ರೂಮಲ್ಲಿ ಪ್ರಾರಂಭ ಆಯಿತು. 60 ಮಕ್ಕಳು ಸೇರಿಕೊಂಡಿದ್ರು. ಅಲ್ಲಿಂದ ಒಂದು 5 ವರ್ಷ ಸರ್ಕಾರದ ಜೊತೆ ಆವಾಗ ಭಾಷಾ ನೀತಿ ಒಳಪಟ್ಟಿತ್ತು. ಭಾಷಾ ನೀತಿಯಲ್ಲಿ ನಮಗೆ ಇಂಗ್ಲೀಷ್ ಮೀಡಿಯಮ್ ಸಿಗೋಂಥ ಅವಕಾಶ ಇರಲಿಲ್ಲ. ಆದರೂ ನಾವು ಸರ್ಕಾರದ ವಿರುದ್ಧವಾಗಿ ಪ್ರಯತ್ನಪಟ್ಟು ಕ್ಲಾಸ್ ನಡೆಸಿದ್ವಿ. ನಂತರ ಮೋಯಿನ್ ಪೀರಿಯಡಲ್ಲಿ ಭಾಷಾ ನೀತಿ ಒಳಪಡ್ತು. ಭಾಷಾ ನೀತಿ ಅಂದರೆ 1ರಿಂದ 4 ಕನ್ನಡ ಮೀಡಿಯಮ್ ಮಾಡಿದ್ರೆ ಇಂಗ್ಲೀಷ್ ಮೀಡಿಯಮ್ ಕೊಡ್ತೀವಿ 5ರಿಂದ ಅಂತ. ಆ ಬೇಸಿಸ್ ಮೇಲೆ ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಪ್ರಾರಂಭ ಮಾಡಿದ್ವಿ. ನಂತರ ಈ ಪೋಷಕರು ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಪೋಷಕರು ಇಷ್ಟಪಟ್ಟಂಥ ಮಾಧ್ಯಮದಲ್ಲಿ ಮಾಡ್ಬೋದು ಅಂತ ತೀರ್ಪು ಬಂದ ಮೇಲೆ ಆಂಗ್ಲ ಮಾಧ್ಯಮಕ್ಕೆ ಪರಿವರ್ತನೆ ಆಗಿದೆ. ಇಲ್ಲಿ ಕ್ಲಾಸಸ್ ನಡೀತಾ ಇದೆ. ಬಿಲ್ಡಿಂಗು ನಮ್ಮ ಟ್ರಸ್ಟೀಸು, ಡೋನರ್ಸು ಮತ್ತು ಶ್ರೀ ನಾಮ ಗೋವಿಂದ ಶೆಟ್ಟಿಯವರ ಹೆಸರಿನಲ್ಲಿ ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದಾರೆ. ಅವರು ಒಂದು 2 ಬಿಲ್ಡಿಂಗು ಇದು ಅವರು ನೆರವಾಗಿದ್ದಾರೆ ಕಟ್ಟಲಿಕ್ಕೆ. ಅವ್ರ ಮೊಮ್ಮಗ NR Prakash ಅಧ್ಯಕ್ಷರು, ಟ್ರಸ್ಟ್ನ ಅಧ್ಯಕ್ಷರು, ಅವರೇ ಉಸ್ತುವಾರಿ ನೋಡ್ಕೊತಾರೆ. ಅವರ ಮಾರ್ಗದರ್ಶನದಲ್ಲಿ ಬಿಲ್ಡಿಂಗ್ ಎಲ್ಲ ಆಗ್ತದೆ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, ನಾರಾಯಣ ಸ್ವಾಮಿ ಎನ್ ಅಂತ.
ಏನಾಗಿದ್ದೀರಿ?
ಕಾರ್ಯದರ್ಶಿ, ನವೋದಯ ಎಜುಕೇಷನ್ ಟ್ರಸ್ಟ್.
ಓಕೆ.
ಹಂಗೆ ಮಾಡೋಣ.
ಓಯ್ ಏ ಲಕ್ಷ್ಮ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.